Hi friends, welcome back to Radhika's Kitchen Vlogs. Friends, ಇವತ್ತಿನ ದಿವಸ ವೆಯ್ಟ್ ಲಾಸ್ಗೆ, ಡಯಟ್ ಮಾಡೋರಿಗೆ ಹಾಗೆ ಡಯಾಬಿಟಿಕ್ ಪೇಷಂಟ್ಸ್ಗೂ ಕೂಡ ಆರೋಗ್ಯಕರವಾದಂತಹ ಓಟ್ಸನ್ನು ಬಳಸಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದೇನೇ ಓಟ್ಸ್ ಇಡ್ಲಿ. ತುಂಬಾನೇ ಸಾಫ್ಟಾಗಿ ಹಾಗೆ ತುಂಬ ರುಚಿಕರವಾಗಿ ಕೂಡ ಇರುತ್ತೆ ಈ ಇಡ್ಲಿ. ಬನ್ನಿ ಹಾಗಾದರೆ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಹೊಸ ವ್ಯೂವರ್ಸ್ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ರೆಸಿಪಿಗೆ ಬೇಕಾಗಿರುವ ಸಾಮಗ್ರಿಗಳನ್ನು ರೆಸಿಪಿ ಮಾಡ್ತೇನೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾವು ಓಟ್ಸನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಒಲೆ ಮೇಲೆ ಬಾಣಲಿಯನ್ನು ಇಟ್ಟು ಬಿಸಿ ಆದಮೇಲೆ ಅದಕ್ಕೆ ಎರಡು ಕಪ್ಪಷ್ಟು ಓಟ್ಸನ್ನು ಹಾಕೊಳ್ತಾ ಇದ್ದೀನಿ. ನಾವು ರೋಲ್ಡ್ ಓಟ್ಸನ್ನು ಬಳಸ್ತಾ ಇದ್ದೀವಿ ಈ ಇಡ್ಲಿಗೆ. ತುಂಬಾನೇ ಚೆನ್ನಾಗಿ ಬರುತ್ತೆ ಇದರಿಂದ. ಈಗ ಇದನ್ನ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನ ಹುರಿಯೋದಕ್ಕೆ ಒಂದೆರಡು ನಿಮಿಷಗಳ ಕಾಲ ಸಮಯ ತಗೊಳತ್ತೆ ಅಷ್ಟೇನೆ. ಒಳ್ಳೆ ಘಮ ಬರುತ್ತೆ, ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನ ಒಂದು ತಟ್ಟೆಗೆ ತಗೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗ್ಬೇಕು. ಈಗ ತಣ್ಣಗಾಗಿದೆ. ಈಗ ಇದನ್ನ ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ಇದನ್ನ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ಗೆ ಓಟ್ಸನ್ನ ಸೇರಿಸಿದ್ದೀನಿ. ಈಗ ಇದನ್ನ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ತರಿ ತರಿಯಾಗಿ ಆದ್ರೆ ಸಾಕಾಗತ್ತೆ. ಈಗ ಇದು ರೆಡಿಯಾಗಿದೆ. ಈಗ ಇದನ್ನ ಮತ್ತೆ ನಾನು ಏನು ಹುರಿದಿದ್ದೆ ಬಾಣ್ಲಿ ಅದಕ್ಕೇನೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನಾವಿಲ್ಲಿ ಎರಡು ಕ್ಯಾರೆಟ್ ತುರಿದಿರೋದು, ಹಾಗೇನೆ ಕೊತ್ತಂಬರಿ ಸೊಪ್ಪು ಒಂದು ಹಿಡಿ, ಜಾಸ್ತಿಯಾಗಿ ಹಾಕಿದ್ರೆ ಚೆನ್ನಾಗಿರತ್ತೆ. ಹಾಗೇನೆ ಹಸಿಮೆಣಸಿನ್ಕಾಯಿ ಒಂದ್ ನಾಲ್ಕರಿಂದ ಐದು ಸಣ್ಣಗೆ ಕಟ್ ಮಾಡಿರೋದು, ಹಾಗೆ ಶುಂಠಿಯನ್ನ ತುರಿದು ಇಟ್ಟಿದ್ದೀನಿ ಸ್ವಲ್ಪ. ಹಾಗೇನೆ ಕರ್ಬೇವಿನ ಸೊಪ್ಪನ್ನ ಸಣ್ಣಗೆ ಕಟ್ ಮಾಡಿ ಅದನ್ನು ಕೂಡ ತಗೊಂಡಿದ್ದೀನಿ. ಹಾಗೇನೆ ಒಂದ್ ಪ್ಯಾಕೆಟ್ ಈನೋ ಪೌಡರು, ಹಿಟ್ಟು ಫರ್ಮೆಂಟ್ ಆಗೋದಕ್ಕೆ ಅಂದ್ರೆ ಉಬ್ಬಿ ಬರೋದಕ್ಕೋಸ್ಕರ ಚೆನ್ನಾಗ್ ಬರುತ್ತೆ ಇಡ್ಲಿ ಇದ್ರಿಂದ. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಬೇಕಾಗತ್ತೆ. ಈಗ ನಾವು ಇಡ್ಲಿ ಹಿಟ್ಟಿಗೆ ಒಗ್ಗರಣೆ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಒಂದು ಬಾಂಡಲಿಗೆ ಎರಡರಿಂದ ಮೂರು ಟೀ ಸ್ಪೂನ್ ಅಷ್ಟು ಎಣ್ಣೆಯನ್ನ ಬಿಸಿ ಮಾಡಿದ್ದೀನಿ. ಬಿಸಿ ಆದ್ಮೇಲೆ ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆ ಕಾಳು, ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಡಿದ್ಮೇಲೆ ಎರಡು ಟೀ ಸ್ಪೂನ್ ಅಷ್ಟು ಕಡಲೆ ಬೇಳೆಯನ್ನ ಸೇರಿಸ್ತಾ ಇದ್ದೀನಿ. ಹಾಗೇನೆ ಎರಡು ಟೀ ಸ್ಪೂನ್ ಅಷ್ಟು ಉದ್ದಿನ ಬೇಳೆ, ಎರಡನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ನಂತರ ಇದಕ್ಕೆ ಸಣ್ಣಗೆ ಕಟ್ ಮಾಡಿರುವಂತಹ ಗೋಡಂಬಿಯನ್ನ ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಬೋದು, ಹಾಕಿದ್ರೆ ರುಚಿ ಚೆನ್ನಾಗಿರತ್ತೆ. ನೋಡಿ, ಎಲ್ಲ ಕೆಂಪಗಾಗಿದೆ. ನಂತರ ಇದಕ್ಕೆ ಈ ಮೊದಲೇ ತೋರಿಸಿದಂತಹ ಶುಂಠಿ ತುರಿ, ಹಾಗೆ ಸಣ್ಣಗೆ ಕಟ್ ಮಾಡಿರುವ ಹಸಿಮೆಣಸಿನ್ಕಾಯಿ, ಹಾಗೆ ಸಣ್ಣಗೆ ಕಟ್ ಮಾಡಿರುವ ಕರಿಬೇವಿನ ಸೊಪ್ಪು ಇಷ್ಟನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಮೀಡಿಯಂ ರವೆ ಅಂದ್ರೆ ಉಪ್ಪಿಟ್ಟಿನ ರವೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಂತರ ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಯಲ್ಲೇನೆ.
ರವೆ ಸ್ವಲ್ಪ ಫ್ರೈ ಆದ ತಕ್ಷಣ ನಾವು ಏನು ಹುರಿದು ಪುಡಿ ಮಾಡಿದ್ವಿ ಓಟ್ಸು, ಅದನ್ನು ಕೂಡ ಹಾಕಿ ಇದ್ರ ಜೊತೆಗೇನೆ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಹುರ್ಕೊಳ್ಬೇಕು ಒಂದು ಎರಡು ನಿಮಿಷಗಳ ಕಾಲ. ಆಗ ಇಡ್ಲಿ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ, ಅಂಟು ಬರೋದಿಲ್ಲ. ಅದಕ್ಕೋಸ್ಕರ ನೋಡಿ ಇದು ಕೂಡ ಫ್ರೈ ಆಗಿದೆ. ಈಗ ಈಗ ಇದನ್ನ ಒಂದು ಬೌಲ್ಗೆ ತಗೊಳ್ಳೋಣ. ನಾವು ಈ ಮಿಕ್ಸನ್ನ ಮೊದಲಿಗೆ ರೆಡಿ ಮಾಡಿಕೊಂಡು ಯಾವಾಗಲಾದ್ರೂ ಬಳಸ್ಕೊಳ್ಬಹುದು. ಪ್ರೀಮಿಕ್ಸ್ ಪೌಡರ್ ತರ ಕೂಡ ಯೂಸ್ ಮಾಡಬಹುದು, ಏನೂ ಕೆಡೋದಿಲ್ಲ. ಈಗ ಇದನ್ನ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಈಗ ಇದು ಪೂರ್ತಿಯಾಗಿ ತಣ್ಣಗಾಗ್ಬೇಕು. ಈಗ ರವೆ ತಣ್ಣಗಾಗಿದೆ. ಈಗ ಇದಕ್ಕೆ ನಾವು ಏನ್ ಕ್ಯಾರೆಟ್ ತುರಿ ಎಲ್ಲ ತಗೊಂಡಿದ್ವಿ ಅದನ್ನ ಸೇರಿಸ್ಕೊಳ್ಬೇಕು. ಕ್ಯಾರೆಟ್ ತುರಿ ಹಾಗೇನೆ ಕೊತ್ತಂಬರಿ ಸೊಪ್ಪು, ನಂತರ ಎರಡು ಕಪ್ಪಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದ್ರೆ ಇದು ಮುಕ್ಕಾಲ್ ಮುಕ್ಕಾಲ್ ಕಪ್ ಹಾಕಿದ್ದೀನಿ, ಒಂದೂವರೆ ಕಪ್ಪಷ್ಟು ಆಯ್ತು. ನೋಡ್ಕೊಂಡು ನಾವು ಇನ್ ಸ್ವಲ್ಪ ಬೇಕಿದ್ರೆ ಸೇರಿಸ್ಕೊಳ್ಬಹುದು. ಈಗ ಇದನ್ನ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಮೊಸರು ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೂ ಒಂದು ಅರ್ಧ ಕಪ್ಪಷ್ಟು ಮೊಸರು ಹಾಗೇನೆ ಒಂದು ಕಪ್ಪಷ್ಟು ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಹದ ನೋಡ್ಕೊಳ್ತಾ ಮೊಸರು ಹಾಗೆ ನೀರನ್ನ ಮಿಕ್ಸ್ ಮಾಡ್ಕೊಳ್ಬಹುದು. ಈಗ ಇದನ್ನ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಇದನ್ನ ಹತ್ತು ನಿಮಿಷಗಳ ಕಾಲ ಮುಚ್ಚಿಡ್ಬೇಕು. ಓಟ್ಸು ಹಾಗೆ ರವೆ ಸಾಫ್ಟ್ ಆಗ್ಬೇಕು, ಅದಕ್ಕೋಸ್ಕರ ಈಗ ಮುಚ್ಚಿಡೋಣ. ಈಗ ಇದು ನೆಂದಿದೆ ನೋಡಿ, ಸಾಫ್ಟ್ ಆಗಿ ಕೂಡ ಆಗಿದೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ನಾವು ಈನೋ ಪೌಡರ್ ಪ್ಯಾಕೆಟ್ ತೊಗೊಂಡಿದ್ವಲ್ಲ, ಅದು ಒಂದು ಟೀ ಸ್ಪೂನ್ ಅಷ್ಟು ಆಗಿದೆ, ಅದನ್ನ ಕೂಡ ಹಾಕಿ ಅದರ ಮೇಲೆ ಸ್ವಲ್ಪ ನೀರನ್ನ ಹಾಕ್ಬೇಕು. ಆಗ ಇದು ಕರಗಿ ನೊರೆ ನೊರೆಯಾಗಿ ಬರುತ್ತೆ. ಆಗ ಇದನ್ನ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಗ ಹಿಟ್ಟು ಚೆನ್ನಾಗಿ ಹುದುಗಿ ಬರುತ್ತೆ. ನಾವು ರವೆ ಇಡ್ಲಿಯನ್ನ ಇನ್ಸ್ಟೆಂಟ್ ಆಗಿ ಮಾಡೋದ್ರಿಂದ ಈನೋ ಪೌಡರ್ ಅನ್ನ ಬಳಸಿದ್ರೆ ಹಿಟ್ಟು ಚೆನ್ನಾಗಿ ಹುದುಗಿ ಬರುತ್ತೆ. ಈಗ ಇದು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಆಗಿದೆ. ಇನ್ನೂ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ. ಈಗ ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರನ್ನ ಸೇರಿಸಿ ಈಗ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಹದ ಕರೆಕ್ಟಾಗಿ ಇದೆ ಇಡ್ಲಿಗೆ. ಈಗ ಹಿಟ್ಟನ್ನ ನಾವು ಇಡ್ಲಿ ಟ್ರೇಗೆ ಹಾಕ್ಬೇಕು. ಅದಕ್ಕೂ ಮುಂಚೆ ಇಡ್ಲಿ ಮಾಡೋದಕ್ಕೆ ಒಂದು ಕುಕ್ಕರ್ನಲ್ಲಿ ತಳದಲ್ಲಿ ನೀರನ್ನ ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇದು ಕುದಿ ಬಂದಿದೆ. ಈಗ ಇಡ್ಲಿ ಟ್ರೇಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡು ಸವರಿ ಅದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ಹಿಟ್ಟನ್ನ ಹಾಕೊಳ್ಬೇಕು. ಇದೇ ರೀತಿ ಎಲ್ಲ ಟ್ರೇಗೂ ಕೂಡ ಹಿಟ್ಟನ್ನ ಹಾಕಿ ರೆಡಿ ಮಾಡಿ ಇಟ್ಕೊಳ್ಬೇಕು ನೋಡಿ ಹೀಗೆ. ನಂತರ ಕುದೀತಾ ಇರುವಂತಹ ಪಾತ್ರೆಯಲ್ಲಿ ಇದನ್ನ ಹೀಗೆ ಇಟ್ಟು ಒಂದು ಸುಮಾರು ಐದರಿಂದ ಹತ್ತು ನಿಮಿಷಗಳ ಕಾಲ ಇದನ್ನ ದಪ್ಪ ಉರಿಯಲ್ಲೇ ಬೇಯಿಸ್ಕೊಳ್ಬೇಕು. ತುಂಬಾ ಸಣ್ಣ ಉರಿಯಲ್ಲಿ ಇಡ್ಲಿಯನ್ನ ಬೇಯಿಸಿದ್ರೆ ಇಡ್ಲಿ ಗಟ್ಟಿ ಆಗತ್ತೆ. ಅದಕ್ಕೋಸ್ಕರ ನೋಡಿ ಇಡ್ಲಿ ಚೆನ್ನಾಗಿ ಬೆಂದಿದೆ. ಬೆಂದಿದೆ ಅಂತ ಚೆಕ್ ಮಾಡೋದಕ್ಕೆ ಹೀಗೆ ಫೋರ್ಕ್ ಸಹಾಯದಿಂದ ನೋಡಬಹುದು. ಈಗ ಇಡ್ಲಿ ಚೆನ್ನಾಗಿ ಬೆಂದಿದೆ. ಈಗ ಟ್ರೇನ ತಗೊಂಡು ಇಡ್ಲಿಯನ್ನ ತಗೊಳ್ತಾ ಇದ್ದೀನಿ.
ಫ್ರೆಂಡ್ಸ್ ನೋಡಿ, ಇಡ್ಲಿ ತುಂಬಾನೇ ಸಾಫ್ಟಾಗಿ ಹಾಗೆ ಕಟ್ಟಾಗತ್ತೆ. ತುಂಬ ಚೆನ್ನಾಗಿ ಬಂದಿದೆ ಇಡ್ಲಿ. ಈಗ ಇದನ್ನ ಒಂದು ಪ್ಲೇಟ್ಗೆ ಸರ್ವ್ ಮಾಡೋಣ. ಫ್ರೆಂಡ್ಸ್ ನೋಡಿದ್ರಲ್ಲ, ತುಂಬಾನೇ ಸುಲಭವಾಗಿ ನಾವು ಓಟ್ಸ್ ಇಡ್ಲಿಯನ್ನ ಮಾಡ್ಕೊಳ್ಬಹುದು. ಹಾಗೆ ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ಇದು ಓಟ್ಸ್ ಇಡ್ಲಿ ಅಂತ ಅನ್ಸೋದೇ ಇಲ್ಲ. ನಾನು ಇದ್ರ ಜೊತೆಗೆ ತೆಂಗಿನಕಾಯಿ ಚಟ್ನಿಯನ್ನ ಸರ್ವ್ ಮಾಡಿದ್ದೀನಿ. ನೀವು ಬೇಕಿದ್ರೆ ತರಕಾರಿ ಸಾಗು, ಆಲೂಗಡ್ಡೆ ಸಾಗು, ಯಾವುದೇ ರೀತಿಯ ಗ್ರೇವಿಗಳ ಜೊತೆ ಕೂಡ ಇದನ್ನ ಸರ್ವ್ ಮಾಡ್ಬೋದು. ತುಂಬಾನೇ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ನಾನು ಈ ಮೊದಲೇ ಹೇಳ್ದಾಗೆ ವೆಯ್ಟ್ ಲಾಸ್ ಮಾಡೋರ್ಗಂತೂ ಇದು ಒಳ್ಳೆ ರೆಸಿಪಿ ಅಂತಾನೆ ಹೇಳ್ಬಹುದು. ಯಾವಾಗಲೂ ಓಟ್ಸ್ ಗಂಜಿ ಆ ಥರ ತಿನ್ನೋರ್ಗೆ ಹೀಗೆ ಇಡ್ಲಿಯನ್ನ ಮಾಡ್ಕೊಡಿ, ತುಂಬಾನೇ ರುಚಿ ಅನ್ಸುತ್ತೆ. ಹಾಗೇನೆ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮ್ಮ ವಿಡಿಯೋಗಳನ್ನ ಪ್ರತಿ ಸಾರಿ ಕೂಡ ಬೆಳಗ್ಗೆ ಹತ್ತು ಗಂಟೆಗೆ ಅಪ್ಲೋಡ್ ಮಾಡ್ತೀವಿ. ತಪ್ಪದೇ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಇನ್ನೊಂದು ರೆಸಿಪಿಯೊಂದಿಗೆ ಭೇಟಿ ಮಾಡೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.